ಟೆನ್ಷನ್ ಶುರುವಾಗಿದೆ ಈಗ ಆಡಳಿತ ಪಕ್ಷಕ್ಕೆ. ಕಗ್ಗಂಟಾಗಿಯೇ ಉಳಿದಿದೆ ಕಾಂಗ್ರೆಸ್ ರಾಜ್ಯಸಭಾ ಅಭ್ಯರ್ಥಿಯ ಆಯ್ಕೆ. ಯಾಕಿನ್ನು ಇಷ್ಟು ಡಿಲೇ ಆಗ್ತಾ ಇದೆ ಅನ್ನುವಂತಹ ಕ್ವಶನ್ ಮಾರ್ಕ್ ಬಂದಿರುವಂತದ್ದು. ನಾಮಪತ್ರವನ್ನ ಸಲ್ಲಿಸೋದಕ್ಕೆ ಮೂರೇ ಮೂರು ದಿನ ಅಷ್ಟೇ ಬಾಕಿ ಇರೋದು. ಇದುವರೆಗೂ ಅಭ್ಯರ್ಥಿ ಯಾರಾಗಬೇಕು ಅನ್ನೋಂಥದ್ದನ್ನ ನಿರ್ಧಾರನೇ ಮಾಡಿಲ್ಲ. ಕೈಕಟ್ಟಿ ಕೂತ್ಕೊಂಡ್ಬಿಟ್ಟಿದೆ ಆಡಳಿತ ಪಕ್ಷ. ರಾಜ್ಯಸಭಾ ಚುನಾವಣೆ ಅಭ್ಯರ್ಥಿ ಆಯ್ಕೆ ಕಸರತ್ತು ಇನ್ನೂ ಕೂಡ ನಡೀತಾನೆ ಇದೆ. ಕಾಂಗ್ರೆಸ್ ಈಗಾಗಲೇ ಮಹತ್ವದ ಸಭೆಯನ್ನ ಫೆಬ್ರವರಿ ಹತ್ತರಂದೇ ನಡೆಸಿತು. ಆದ್ರೆ ಇನ್ನೇನು ನಾಮಪತ್ರ ಸಲ್ಲಿಕೆಗೆ ಫೆಬ್ರವರಿ ಹದಿನೈದು ಕೊನೆಯ ದಿನಾಂಕ. ಇನ್ನೇನು ಎರಡ್ ಮೂರು ದಿನ ಅಷ್ಟೇ ಬಾಕಿ ಇದೆ. ಮೂರು ಪಕ್ಷಗಳು ಈಗಾಗಲೇ ತಮ್ಮ ತಮ್ಮ ಅಭ್ಯರ್ಥಿಗಳನ್ನ ಅಂತಿಮಗೊಳಿಸಬೇಕಾಗಿದೆ. ಆದ್ರೆ ಆಡಳಿತ ಪಕ್ಷ ಮಾತ್ರ ಯಾಕೋ ಹಿಂದೇಟನ್ನ ಹಾಕ್ತಾ ಇರುವಂತದ್ದು. ಈಗಾಗಲೇ ಶನಿವಾರನೇ ಬೆಳಗ್ಗೆ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ನಾಯಕರ ಸಭೆ ಕೂಡ ನಡೀತು, ಚರ್ಚೆ ಕೂಡ ನಡೆಸಿದ್ರು. ಆದ್ರೂ ಕೂಡ ನಾಯಕನನ್ನ ಆಯ್ಕೆ ಮಾಡಿಲ್ಲ. ರಾಜ್ಯಸಭಾ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ ಆರಂಭ ಆಗಿ ಎರಡ್ ಮೂರು ದಿನಗಳಾದ್ರೂ ಕೂಡ ರಾಜ್ಯದಿಂದ ಯಾವುದೇ ರೀತಿಯಾದಂತಹ ನಾಮಪತ್ರ ಸಲ್ಲಿಕೆ ಆಗಿಲ್ಲ. ಆಡಳಿತಾರೂಢ ಕಾಂಗ್ರೆಸ್ ಹಾಗೆ ಪ್ರತಿಪಕ್ಷ ಮೈತ್ರಿ ಪಾಳೆಯದಲ್ಲೂ ಕೂಡ ಯಾರನ್ನೂ ಚುನಾವಣಾ ಕಣಕ್ಕೆ ಇಳಿಸೋದು ಅನ್ನುವಂತಹ ಪ್ರಶ್ನೆ ಎಲ್ರಿಗೂ ಕೂಡ ಕಾಯ್ತಾ ಇದೆ, ಕಾಣ್ತಾ ಇರುವಂತದ್ದು. ಅಂತಿಮ ತೀರ್ಮಾನವನ್ನ ಇಲ್ಲಿವರೆಗೂ ಕೂಡ ತೆಗೆದುಕೊಂಡಿಲ್ಲ. ನಾಮಪತ್ರ ಸಲ್ಲಿಕೆ ಇನ್ನೂ ಕೂಡ ಆರಂಭ ಆಗಿಲ್ಲ. ಹಾಗಾಗಿನೇ ಕಗ್ಗಂಟಾಗಿಯೇ ಉಳಿದಿದೆ.